NAYANA BHARGAVA NEWS ಮುಖ್ಯಾಂಶಗಳು. ಸಾರ್ವಜನಿಕರಿಗೆ ಉತ್ತಮ ಸೇವೆ ಸಲ್ಲಿಸುವ ಉದ್ದೇಶ ನಮ್ಮದಾಗಿದೆ: ಸುನೀಲಗೌಡಪಾಟೀಲ್. ಮುದ್ದೇಬಿಹಾಳ ಪಟ್ಟಣದಲ್ಲಿ BLD ಸೌಹಾರ್ದ ಶಾಖೆ ಶುಭಾರಂಭ. ವಾರ್ತೆಗಳ ವಿವರ. ಶ್ರೀ ಸಿದ್ದೇಶ್ವರ ಶ್ರೀಗಳ ಆಶೀರ್ವಾದದಿಂದ ಆರಂಭವಾದ ನಮ್ಮ BLD ಸೌಹಾರ್ದ ಸಂಘ ಇಂದು 400 ಕೋಟಿ ರೂಪಾಯಿ ವ್ಯವಹಾರವನ್ನ ಮಾಡುತ್ತಿದೆ ಎಂದು ವಿಧಾನ ಪರಿಷತ್ ಸದಸ್ಯ, ಬ್ಯಾಂಕ್ನ ಅಧ್ಯಕ್ಷ ಸುನೀಲಗೌಡಪಾಟೀಲ್ ಹೇಳಿದರು. ಅವರು ಶುಕ್ರವಾರ ಮುದ್ದೇಬಿಹಾಳ ಪಟ್ಟಣದ ಬಸವೇಶ್ವರ ವೃತ್ತ ನಾವಾಡ್ ಕಾಂಪ್ಲೆಕ್ಸ್ನಲ್ಲಿ BLD ಸೌಹಾರ್ದ 10ನೇ ಶಾಖೆಯ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದರು. ಉತ್ತರ ಕರ್ನಾಟಕದ ಪ್ರಮುಖ ತಾಲೂಕಿನ ಪಟ್ಟಣ ಪ್ರದೇಶಗಳಲ್ಲಿ ಶಾಖೆಗಳನ್ನು ಆರಂಭಿಸುವ ಮೂಲಕ ವ್ಯಾಪಾರಸ್ಥರಿಗೆ ಮತ್ತು ಸಾರ್ವಜನಿಕರಿಗೆ ಉತ್ತಮ ಸೇವೆ ಸಲ್ಲಿಸುವ ಉದ್ದೇಶವನ್ನ ಹೊಂದಿದ್ದೇವೆ. ಜನರ ನಂಬಿಕೆಯನ್ನ ಉಳಿಸಿಕೊಂಡು 2 ವರ್ಷದಲ್ಲಿ 400 ಕೋಟಿ ರೂಪಾಯಿ ವ್ಯವಹಾರವನ್ನ ನಮ್ಮ ಬ್ಯಾಂಕ್ ಮಾಡಿದೆ ಎಂದರು. ಕಳೆದ 2 ವರ್ಷದಲ್ಲಿ 400 ಕೋಟಿ ರೂಪಾಯಿ ವ್ಯವಹಾರ ನಮ್ಮ ಬ್ಯಾಂಕ್ ಮಾಡಿದೆ. 225 ಕೋಟಿ ರೂಪಾಯಿ ಠೇವಣಿ, 175 ಕೋಟಿ ರೂಪಾಯಿ ಸಾಲ, ರೈತರಿಗೆ ಸಾಲ, ಪಿಗ್ಮಿದಾರರಿಗೆ ಸಾಲ, ಮಧ್ಯಮ ಅವಧಿ ಸಾಲ ನೀಡಿದ್ದು ಯಾವುದೇ ಕಟ್ ಬಾಕಿ ಇರುವುದಿಲ್ಲ. ಬರಲಿರುವ ದಿನಗಳಲ್ಲಿ 500 ಕೋಟಿ ರೂಪಾಯಿ ವ್ಯವಹಾರ ಮತ್ತು ಇತರೆ ತಾಲೂಕು ಹಾಗೂ ಬೆಂಗಳೂರು ನಗರದಲ್ಲಿ ಸಹ ಶಾಖೆ ಮಾಡುವ ಗುರಿಯನ್ನ ಹೊಂದಿದ್ದಾಗಿ ಸುನೀಲಗೌಡಪಾಟೀಲ್ ಈ ವೇಳೆ ತಿಳಿಸಿದರು.
ಇದು ಅವತ್ತು ನಮ್ಮ ಸಿದ್ದೇಶ್ವರಪ್ಪ ಅವರ ಕೊನೆ ಕಾರ್ಯಕ್ರಮ ಇದು. ಅವರು ಕೊನೆ ಲಾಸ್ಟ್ ಕಾರ್ಯಕ್ರಮ ಅಂದ್ರೆ ಪ್ರೈವೇಟ್ ಕಾರ್ಯಕ್ರಮ ರೀ. ಇದಾದ್ಮೇಲೆ ಮುಂದೆ ಅವ್ರ ಕಾಕಂಟಿಯಲ್ಲಿ ಒಂದು ಸಾರ್ವಜನಿಕ ಸಭೆ ಮಾಡಿದ, ಅದೇ ಕೊನೆ ಇದು ಮಾಡಿದಂಥ ಕಾರ್ಯಕ್ರಮ. ಅವರ ಹಸ್ತದಿಂದ ಇದು ಪ್ರಾರಂಭವಾದಂಥ ಇದು BLD ಸೌಹಾರ್ದ. ಇವತ್ತು BLD ಸೌಹಾರ್ದ ಮೊದಲೇ ಶಾಖೆ ನಾವು ಬಿಜಾಪುರದಲ್ಲಿ, ಇದು ನಮ್ಮ BLD SS ರಸ್ತೆಯಲ್ಲಿ BLD ಆವರಣದಲ್ಲಿ, ಅಂದರೆ SSS school ಆವರಣದಲ್ಲಿ ಪ್ರಾರಂಭ ಮಾಡಿ, ತದಾದ ನಂತರ ಅಲ್ಲಿ ಬಿಜಾಪುರದಲ್ಲಿ ಮುಂದೆ 2 ಶಾಖೆ ಪ್ರಾರಂಭ ಮಾಡಿದೆವು. ಸಿದ್ಧ ಬಿಜಾಪುರದಲ್ಲಿ ಒಟ್ಟು 3 ಶಾಖೆ ಇವತ್ತು. ಮತ್ತು ತಾಳಿಕೋಟಿ, ಮುದ್ದೇಬಿಹಾಳ, ಇಂಡಿ, ಆಮೇಲೆ ಸಾವಳಗಿ, ಜಮಖಂಡಿ, ಬಾಗೇವಾಡಿ ಇವೆಲ್ಲ ಶಾಖೆಗಳನ್ನ ಪ್ರಾರಂಭ ಮಾಡಿ ಎರಡೇ ಎರಡು ವರ್ಷದಲ್ಲಿ ಅಂದರೆ ದಾಖಲೆ ಇದರಲ್ಲಿ ಸುಮಾರು 400 ಕೋಟಿ, ಅಂದರೆ 203 ಕೋಟಿ ಡಿಪಾಸಿಟು ಮತ್ತು ಲೋನ್ 154 ಕೋಟಿ ಒಂದು ಅಡ್ವಾನ್ಸ್ ಅಂದರೆ ಲೋನ್ ಕೊಡುವಂಥ ಒಂದು ವ್ಯವಸ್ಥೆ ಮಾಡಿ ಇವತ್ತು ಸುಮಾರು 400 ಕ್ರೋರ್ಸ್ ವ್ಯವಹಾರ ಈ ಬ್ಯಾಂಕ್ ಇಲ್ಲಿವರೆಗೆ ಮಾಡಿದೆ.
ಬರೋ ದಿನಮಾನಗಳಲ್ಲಿ ಒಂದು ಮತ್ತು ಬಿಜಾಪುರದಲ್ಲಿ ಸಿಂದಗಿ ಮತ್ತು ಮುಧೋಳು ಆ ಕಡೆ ಒಂದು ಬ್ರಾಂಚ್ ಮಾಡುವಂತ ಉದ್ದೇಶ ಹೊಂದಿದ್ದು, ಇದು ಬಹಳ ಪಾರದರ್ಶಕವಾಗಿ, ಅಂದ್ರೆ ಇವತ್ತು ಬ್ಯಾಂಕ್ ಅಂದ್ರೆ ಅಷ್ಟು ಜವಾಬ್ದಾರಿ ಅಲ್ಲ, ಬಹಳಷ್ಟು ದೊಡ್ಡ ಜವಾಬ್ದಾರಿ ಇರ್ತದೆ. ಯಾಕಂದ್ರೆ ಇವತ್ತ ಜನರು ಪಾಪ ಕಷ್ಟಪಟ್ಟು ದುಡ್ದು ಇವತ್ತು ನಮ್ಮ ನಂಬಿಕೊಂಡು ಇವತ್ತೇನೋ ಒಂದು ದುಡ್ಡನ್ನ ಡಿಪಾಸಿಟ್ ಮಾಡಿರ್ತಾರ, ಅದನ್ನ ನಾವು ದುಡಿಸಿ ಅದನ್ನ ಅಡ್ವಾನ್ಸ್ ಮಾಡಿ ವಾಪಸ್ ಅವ್ರು ತಿಂಗಳ ತಿಂಗಳ ಅವ್ರಿಗೆ ಇಂಟ್ರೆಸ್ಟ್ ಕೊಡುವಂತ ಒಂದು ವ್ಯವಸ್ಥೆ ನಾವು ಮಾಡ್ತಾ ಬಂದಿದ್ದೀವಿ. ಬೆಂಗಳೂರಲ್ಲಿ ಕೂಡ ನಾವು ಒಂದು ಬ್ರಾಂಚ್ ಪ್ರಾರಂಭ ಮಾಡ್ರಿ ಅಂತೇಳಿ ಅಲ್ಲಿ ನಮ್ಮ ಉತ್ತರ ಕರ್ನಾಟಕದ ಜನ ಮೊನ್ನೆ ಭೇಟಿಯಾಗಿದ್ರು. ಇಲ್ಲಿ ನಮ್ಮ ಉತ್ತರ ಕರ್ನಾಟಕ ನಮ್ಗೆ ಅನುಕೂಲ ಆಗ್ತದ್ರಿ, ಇಲ್ಲಿ ಒಂದು ಬ್ರಾಂಚ್ ಮಾಡ್ರಿ ಅಂತ ಹೇಳಿದ್ರು. ಶೀಘ್ರದಲ್ಲಿ ಅಲ್ಲಿ ಕೂಡ ಒಂದು ಪ್ರಾರಂಭ ಮಾಡುವ ಉದ್ದೇಶ ಇದೆ. ಈ ರೀತಿ ತಮ್ಮೆಲ್ಲ ಸಹಕಾರದಿಂದ ಇವತ್ತು ಮುದ್ದೇಬಿಹಾಳದಲ್ಲಿ ಪ್ರಾರಂಭ ಮಾಡಿದ್ವಿ. ತಾವೆಲ್ಲ ಹಿರಿಯರು ಇವತ್ತು ತಾವೆಲ್ಲ ಸೇರಿದಿರಿ. ನಿಮ್ಮೆಲ್ಲರ ಒಂದು ಮಾರ್ಗದರ್ಶನ ಮತ್ತು ಇಲ್ಲಿ ಲೋಕಲ್ ಒಂದು ಬಾಡಿಯನ್ನ ಮಾಡಿ ಅವರ ಒಂದು ಸಜೆಷನ್ ಮತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಬ್ಯಾಂಕ್ ಯಾವ ರೀತಿ ನಾವಿಲ್ಲಿ ಕೆಲಸ ಮಾಡಬೇಕು, ಯಾವ ರೀತಿ ಜನರಿಗೆ ಅನುಕೂಲ ಮಾಡಬೇಕು, ಅನುಕೂಲ ಮಾಡಿ ಬೇರೆ ಬೇರೆ ಸೇವೆಗಳನ್ನು ಪ್ರಾರಂಭ ಮಾಡುವಂತ ಒಂದು ಕೆಲಸವನ್ನು ನಾವು ಮಾಡ್ತೀವಿ.
ಮುದ್ದೇಬಿಹಾಳ್ ಪಟ್ಟಣದ ಬಿಎಲ್ಡಿ ಶಾಖೆಯನ್ನ ಲೋಕಾರ್ಪಣೆಯನ್ನ ಮಾಡಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಕುಂಟೋಜಿ ಭಾವೈಕ್ಯತಾ ಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಬಿಎಲ್ಡಿ ಸಂಸ್ಥೆ ಆರೋಗ್ಯ ಶಿಕ್ಷಣ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರನ್ನ ಮಾಡಿದಂತೆ ಈಗ ಸೌಹಾರ್ದ ಕ್ಷೇತ್ರದಲ್ಲಿ ಸಹ ಗೌರವದ ಹೆಜ್ಜೆಯನ್ನ ಇಡುತ್ತಿದೆ. ಬಸವಾದಿ ಶರಣರ ಆಶಯದಂತೆ ಸಚಿವರಾದ ಎಂಬಿ ಪಾಟೀಲರು ಹಾಗೂ ವಿಧಾನ ಪರಿಷತ್ ಸದಸ್ಯ ಸುನೀಲಗೌಡ ಪಾಟೀಲ್ ಅವರ ಪರಿವಾರ ಸಾಗುತ್ತಿದೆ. ಸೌಹಾರ್ದ ಶಾಖೆಯಲ್ಲಿ ರೈತರಿಗೆ, ಬಡವರಿಗೆ, ಮಧ್ಯಮ ಕೂಲಿಕಾರರಿಗೆ ಸಾಲ ಸೌಲಭ್ಯಗಳನ್ನು ನೀಡುವ ಮೂಲಕ ನೆರವಾಗಬೇಕು ಎಂದರು.
ಸಂಸ್ಥೆ ಅಂದರೆ ಅದೊಂದು ದೊಡ್ಡ ಹೆಸರು. ಇಡೀ ನಮ್ಮ ಉತ್ತರ ಕರ್ನಾಟಕದಲ್ಲಿ BLD ಸಂಸ್ಥೆಗೆ ತನ್ನದಾದ ವ್ಯಕ್ತಿತ್ವ ಇದೆ. ಬಹುಶಃ ಬಹುದಿನಗಳಿಂದ BLD ಸಂಸ್ಥೆ ಆರೋಗ್ಯ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಕಾಲಿಟ್ಟಿತ್ತು. ಅದನ್ನು ಹೊರತುಪಡಿಸಿ ಈಗ ಸೌಹಾರ್ದ ಕ್ಷೇತ್ರದಲ್ಲಿಯೂ ಕೂಡ BLD ಸಂಸ್ಥೆ ಒಂದು ನೂತನವಾದ ಒಂದು ಭವ್ಯವಾದ ಪಾದವನ್ನು ಇಟ್ಟಿದೆ. ಬಹುಶಃ BLD ಸಂಸ್ಥೆಯವರ ಬಸವಣ್ಣನ ಮೇಲಿನ ಭಕ್ತಿ, ಸಿದ್ದೇಶ್ವರ ಸ್ವಾಮಿಗಳ ಮೇಲಿನ ಭಕ್ತಿ ಅಥವಾ ಬಂತ್ನಾಳ ಶಿವಗಳ ಮೇಲಿನ ಭಕ್ತಿಯೋ ಏನೋ ಗೊತ್ತಿಲ್ಲ, ಅವರು ಬಸವಣ್ಣನ ಭಕ್ತರಿದ್ದಲ್ಲೇ ಬಸವೇಶ್ವರ ಸರ್ಕಲ್ ಸಮೀಪ ಸಿಕ್ಕದ ವಿನಃ ಅವ್ರ ಪುಣ್ಯ ಹಂಗೈತಂತ ನಾನು ಭಾವಿಸ್ಕೊಂಡಿದ್ದೀನಿ. ಸೌಹಾರ್ದ ಕ್ಷೇತ್ರದಲ್ಲಿ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ, ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಮತ್ತು ಬಡವರಿಗೆ ಈ ಸಂಸ್ಥೆ, ಈ ಸೌಹಾರ್ದ ಬ್ಯಾಂಕು ಆಸರೆ ಆಗಲಿ ಅನ್ನೋದೇ ನಮ್ಮ ಶುಭ ಹಾರೈಕೆ. ಬಡವರಿಗಾಗಿ ವಿವಿಧ ಯೋಜನೆಗಳು, ಬಡವರಿಗಾಗಿ ರೈತರಿಗಾಗಿ ವಿವಿಧ ಸಾಲ ಸೌಲಭ್ಯಗಳನ್ನು ಈ ಸೌಹಾರ್ದ ಬ್ಯಾಂಕು ನೀಡಿದರೆ ಇಲ್ಲಿರುವ ರೈತರ ಬದುಕಿಗೆ ಆಶಾಕಿರಣವಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಶ್ರೀಯುತ ಕನ್ಮಡಿ ಸರ್ ಮತ್ತೆ ನಮ್ಮ ಶಂಕರಗೌಡ ಪಾಟೀಲ್ರು ಈ ಸಿದ್ಧಸಿರಿ ಸಂಸ್ಥೆ ಏನಿದೆಯಲ್ಲ ಬಸನಗೌಡರ ಪಾಟೀಲ್ ಯತ್ನಾಳ್ ಅವ್ರದ್ದು, ಆ ಸಿದ್ಧಸಿರಿ ಸಂಸ್ಥೆಗೆ ಮೂಲವಾಗಿ ಅದನ್ನು ಪ್ಲಾನ್ ಮಾಡಿ ಎಲ್ಲ ರೀತಿಯಿಂದ ಹೆಣದವರೇ ಅವರಿಬ್ರು. ಅವರೇ ಈ ಬ್ಯಾಂಕನ್ನ ರೆಡಿ ಮಾಡಕ್ ಸ್ಟಾರ್ಟ್ ಮಾಡಿದಾರಂದ್ರೆ ಬಹುಶಃ ಉತ್ತರ ಕರ್ನಾಟಕದೊಳಗನೆ BLD ಸಂಸ್ಥೆ ಎಷ್ಟು ದೊಡ್ಡ ಹೆಸರಿದೆ.
ಸೌಹಾರ್ದ ಕ್ಷೇತ್ರದಲ್ಲಿಯೂ ಕೂಡ ದೊಡ್ಡ
ಬ್ಯಾಂಕ್ನ ನಿರ್ದೇಶಕರಾದ ವಿಡಿ ಕನ್ಮಡಿ ಮಾತನಾಡಿ, ಆಕರ್ಷಕ ಬಡ್ಡಿ ದರದೊಂದಿಗೆ 175 ಕೋಟಿ ರೂಪಾಯಿ ಸಾಲವನ್ನು ರೈತರಿಗೆ ಮತ್ತು ವ್ಯಾಪಾರಸ್ಥರಿಗೆ ನೀಡಲಾಗಿದೆ. ಹಿರಿಯ ನಾಗರಿಕರಿಗೆ, ಮಾಜಿ ಸೈನಿಕರಿಗೆ, ಅಂಗವಿಕಲರಿಗೆ, ವಿಧವೆಯರಿಗೆ 0.5% ಮನೆ ಬಾಗಿಲಿಗೆ ಸೇವೆಯನ್ನು ಒದಗಿಸಲಾಗುತ್ತಿದ್ದು, ಆರ್ಟಿಜಿಎಸ್, ಎನ್ಇಎಫ್ಟಿ ಸೌಲಭ್ಯ, ಹಣ ದ್ವಿಗುಣ ಸೇರಿದಂತೆ ಅನೇಕ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿದೆ ಎಂದು ಮಾಹಿತಿಯನ್ನ ನೀಡಿದರು.
ನಮ್ಮ ಬ್ಯಾಂಕಿನ ಠೇವಣಿ ಸುಮಾರು 225 ಕೋಟಿ ಮಿಕ್ಕಿದ್ದು, ಆಮೇಲೆ ಅದೇ ಥರ ಸಾಲದ ವಿಭಾಗದಲ್ಲಿ ಕೂಡ ಸಾಲ 175 ಕೋಟಿ ಮಿಕ್ಕಿದ್ದು. ಅದನ್ನು ನಾವು ಹೆಚ್ಚು ಕಡಿಮೆ ಈಗ ಲಿಕ್ವಿಡಿಟಿ ರೇಷಿಯೋ ಮತ್ತು ಸ್ಟ್ಯಾಚ್ಯುಟರಿ ರೇಷಿಯೋ ಮೇಂಟೈನ್ ಮಾಡಬೇಕಾದಂಥ ಪ್ರಸಂಗವನ್ನು ಮೇಂಟೈನ್ ಮಾಡಿಕೊಂಡು ಜನರಿಗೆ ಒಳ್ಳೆ ಉತ್ತಮವಾದ ಸೇವೆಯನ್ನು ಕೊಡ್ತಾ, ಕೊಟ್ಟಂಥ ಸಾಲಗಳು 100ಕ್ಕೆ 100ರಷ್ಟು ವಸೂಲಾತಿ ಆಗುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಮತ್ತು ಅದೇ ಥರ ರಿಕವರಿ ಎನ್ಶ್ಯೂರ್ ಇದ್ದಂಥ ಸಾಲಗಳನ್ನು ಮಾತ್ರ ನಾವು ಇಲ್ಲಿವರೆಗೆ ಕೊಟ್ಟಿದ್ದಾಗಿದೆ. ಆಮೇಲೆ ಅದರ ಜೊತೆಗೆ ಸಾಮಾನ್ಯವಾಗಿ ಸಾಲದ ಸ್ಯಾಲ್ರಿ ಲೋನು ಮತ್ತು ಪಿಗ್ಮಿ ಲೋನು, ಆಮೇಲೆ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಲೋನು, ಆಮೇಲೆ ಕೋಲ್ಡ್ ಸ್ಟೋರೇಜ್ದಾಗಿಟ್ಟಂಥ ರೈತರಿಗೆ ಮಧ್ಯಮ ಅವಧಿಯ ಸಾಲವನ್ನು ಕೊಟ್ಟು ಅವರಿಗೂ ಕೂಡ ಅನುಕೂಲ ಮಾಡಿಕೊಟ್ಟಾಗಿ ನಾವು ಅನೇಕ ಸ್ಕೀಮ್ಗಳನ್ನು ಮಾಡೀವಿ. ಈಗಾಗಲೇ ನಮ್ಮಲ್ಲಿ RTGS, NEFT ಎಲ್ಲ ವ್ಯವಸ್ಥೆ ಅದು. ಅದ್ರ ಜೊತೆಗೆ ಈಗ ನಾವು ವಿಶೇಷವಾಗಿ ಸೀನಿಯರ್ ಸಿಟಿಸನ್ಗಳಿಗೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಸರ್ವಿಸ್ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡೀವಿ. ಇದ್ರ ಜೊತೆಗೆ ವಿಧವೆಯರಿಗೆ ಮತ್ತು ಸೀನಿಯರ್ ಸಿಟಿಸನ್ಗೆ ಮತ್ತು ಅನೇಕ ಇನ್ನೂ ಕೆಲವು ಅಂಗವಿಕಲರಿಗೆ ಕೂಡ ಬ್ಯಾಂಕಿನಲ್ಲಿರುವಂಥ ನಾರ್ಮಲ್ 12%ಕ್ಕಿಂತ 1.5% ಬಡ್ಡಿಯನ್ನು ಹೆಚ್ಚಿಕೊಳ್ಳಲಾಗಿದೆ. ಆಮೇಲೆ ಸೀನಿಯರ್ ಸಿಟಿಸನ್ಸ್ ಏನು ಮಾಡ್ತಾರೆ, ರಿಟೈರ್ಡ್ ಆದವ್ರು ತಂದು ಬ್ಯಾಂಕಿನಾಗ ಇಟ್ಟಿರ್ತಾರೆ, ಅವ್ರಿಗೆ ಪ್ರತಿ ತಿಂಗಳ ಬಡ್ಡಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. 31ಕ್ಕೆ ಮುಂದಿನ ವರ್ಷ ಫೈನಾನ್ಸಿಯಲ್ ಇಯರ್ಗೆ ನಮ್ಮ ಅಂದಾಜು ಪ್ರಕಾರ 500 ಕೋಟಿ ರೂಪಾಯಿ ವ್ಯವಹಾರನ ನಾವು ಮಾಡ್ತೀವಿ ಅಂತ ಗುರಿ ಮುಟ್ಟುತ್ತೀವಿ ಅಂತ ಹೇಳಿ ಒಂದು.
ಈ ವೇಳೆ ಕಾಂಗ್ರೆಸ್ ಪಕ್ಷದ ಮುಖಂಡ ಸಿಬಿ ಅಸ್ಕಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಗಣ್ಯ ಮುಖಂಡರಾದ ರಾಯನಗೌಡ ತಾತ್ರೆಡ್ಡಿ, ಸತೀಶ್ ಕುಮಾರ್ ಓಸ್ವಾಲ್, ಪ್ರಭು ಕಡಿ, ವೆಂಕನಗೌಡ ಪಾಟೀಲ್, ಸಂಗನಗೌಡ ಬಿರಾದಾರ್ ಜಿಟಿಸಿ, ರುದ್ರಗೌಡ ಅಂಗಡಿಗೇರಿ, ಸುರೇಶಗೌಡ ಪಾಟೀಲ್, ಕಾಮರಾಜ್ ಬಿರಾದಾರ್, ಕಾಂತು ಚಲವಾದಿ, ಮೆಹಬೂಬ್ ಗೊಳಸಂಗಿ, ರಿಯಾಜ್ ಅಹ್ಮದ್ ಡವಳಗಿ, ಶರಣು ದೇಗ್ನಾಳ್, ರಾಜು ಕರಡ್ಡಿ, ಸಿಕಂದರ್ ಜನ್ಮೇಕರ್, ಅಶೋಕ್ ಇರ್ಕಲ್, ಶಶಿಕಾಂತ್ ಮಾಲಗತ್ತಿ, ಸೌಹಾರ್ದ ಶಾಖೆ ಆಡಳಿತ ಮಂಡಳಿಯ ಎಸ್ಕೆ ಗೊಂಗಡಿ, ಸಲಹಾ ಸಮಿತಿಯ ಸದಸ್ಯ ವಿಜಯಕುಮಾರ್ ಜತ್ತಿ, ಸಿಇಒ ಸಿದ್ಧಾರ್ಥ್ ಪಾಟೀಲ್, ನಿರ್ದೇಶಕರುಗಳಾದ ವಿಡಿ ಜತ್ತಿ, ಎಸ್ಎಸ್ ಪಾಟೀಲ್, ರಾಜು ಕನಕರೆಡ್ಡಿ, ಬಸವರಾಜ್ ಬಿರಾದಾರ್, ಜೆಜೆ ಶ್ರೀಕಾಂತ್, ಶರಣಗೌಡ ಪಾಟೀಲ್ ಸೇರಿದಂತೆ ಮುದ್ದೇಬಿಹಾಳ್ ಪಟ್ಟಣದ ಗಣ್ಯರು, ಮುಖಂಡರು, ಪುರಸಭೆಯ ಸದಸ್ಯರುಗಳು ಭಾಗವಹಿಸಿದ್ದರು.